ಅಲ್ಲ, ಸತ್ ಮಕ್ಕ ಮಟ ನಾಳೆಲ್ಲ. ಏ ಗೋಪಿ, ಏ ಹೇಳ ಮ್ಯಾಲ. ಏ
No, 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 no.
ನಾನು ನಿಮ್ ದೋಸ್ತ ಶಿವಪ್ಪ.
ಬಾ ಕುಂದ್ರ ಬಾ, ಕುಂದ್ರ ಬಾರೋ ಮರ,
ಹಾ, ಅಲ್ಲ ಈಗ ಹಿಂಗೈತ್ ಮಾತು ಕುಂದ್ರ ಹೆಂಗ ಹೋಯಪ್ಪ?
ಇಲ್ಲಿ ಬಾಣಿ.
ಏನ್ ಮಾಡಂಗಿಲ್ಲ ಹೋದಲ್ಲ?
ಏ ಇಲ್ಲಿ ಬಾರ.
ಹಾ ಯವ್ವ.
ಅದ ಹೇಳಿದಲ್ಲ ನಮ್ಮ ಮಾವನ ಮಗಳು,
ಹಾ,
ಹಗಲಿ ಮಕ್ಕೊಂಡ್ರು ಕನಸ್ನ್ಯಾಗ ಕಾಡ್ತಾಳ, ರಾತ್ರಿ ಮಕ್ಕೊಂಡ್ರು ಕನಸ್ನ್ಯಾಗ ಕಾಡ್ತಾಳ, ಬಂದ್ ಬಿಡ್ತಾಳ. ಇಲ್ಲಿ ನೋಡು ಓಡಾಡಕ್ ಹತ್ತು ಬಿಟ್ಟಾಳ, ರೂಪ ಆದಂಗ ಆಗ್ಬಿಟ್ಟತ್ತಪ್ಪ. ಬಂದು ಎಬ್ಸಿದ್ ನೀ ಮುಂದೆ ಏನ್ ಮಾಡ್ತಿದ್ನೇನ ನಾನು?
ಹಗಲಿ ಮಕ್ಕಂಡಕ್ಕೂ ಕನಸಿನ ಬರಕತ್ತಾಳ. ನಿನ್ ಹಣೆ ಬರಕ್ ಬರೀ ಕನಸ್ ಕಾಣದಾಳತ್ತ.
ಹ್ಮ್ ಏನ್ ಮಾಡ್ಲಿ
ಬರೇ ಕನಸ್ ಕಾಣಕಂತಾರ, ಮದುವೆ ಹಾಕ್ ಹೋಗ್ಬಾರ ನೀನ.
ಅಪ್ಪ, ವಯಸ್ಸಾಗಿತ್ತು, ಅಣಕಸ್ತೀರಿ ಅಣಕಸ್ತೀರಿ. ನಮ್ಮ ಮಾವನ ಮಗಳನ್ನ ಮದ್ವಿ ಮಾಡ್ಕೋಬೇಕಂತ ಇಷ್ಟ ಕಾದಿನ ದೋಸ್ತ. ಇಲ್ಲಾಂದ್ರ ನಮ್ಮವ್ವ ಮಾಡ್ತಿದ್ಲು ಅದು.
ಹ್ಮ್
ಮತ್ ನಮ್ಮ ಅಪ್ಪನು ಮಾತು ಕೊಟ್ಟ ಸತ್ ಹೋದ್ನ, ಅದ ಹುಡುಗಿನ ಮಾಡೋದು ಅಂತೇಳಿ.
ಹಾ
ಅದು ನೋಡಿದ್ರೆ ಸಣ್ಣದೈತಿ ನನಗಿಂತ, ಸಾಲಿ ಒಂದ್ ಕಲ್ತೈತಲ್ಲ, ಅವ ಕೊಡಾಕ್ ಒಲ್ಲೆ ಅಂತಾನ, ಆಕಿನೂ ಒಲ್ಲೆ ಅನ್ನಕತ್ತಾಳಂತಪ್ಪ.
ಹ್ಮ್
ನಾನಾ ಕೇಳ್ಬೇಕಂತ ಮಾಡೀನಿ
ನೀ ಏನ್ ಕೇಳ್ತಿದ್ದಿ? ಕೇಳೋವಾಗಿದ್ರೆ ಸರಿ ಕೇಳ್ತಿದ್ದಿ, ನಿನಗೆ ಕೇಳ ಧೈರ್ಯನ ಇಲ್ಲಪ್ಪ ನಿನಗೆ.
ದೋಸ್ತ. ಧೈರ್ಯ ಇಲ್ಲ ಅನ್ಬೇಡ ನೀನು. ಅಲ್ಲ, ರಾತ್ರಿ ಆಗಲಿ ಕೂಡಿ ಹೊಲ್ದಾಗ ದುಡಿಯೋ ಮಂದಿ ನಾವು, ನಮಗ್ ಧೈರ್ಯ ಇರೋದಿಲ್ಲನ? ಆದ್ರೆ ಹೆಣ್ಮಕ್ಳು ಅವ್ರ ಹೆದರಿಗೆ ಬರ್ತೈತೆ.
ಏನಂದಿ? ಹೆಣ್ಮಕ್ಳು ನೋಡಿದ್ರೆ ಹೆದರಿಕ್ ಬರ್ತೈತೆ. ಹಂಗ ಹೆದರ್ ಹೆದ್ರಿ ಎಷ್ಟು ವರ್ಷ ಕಳ್ದಿ ನೀನು. ನನ್ ನೋಡ, ಒಂದಲ್ಲ ಎರಡು ಮದುವೆ ಆಗ್ಯಾನಪ್ಪ. ನನ್ನ ಹಂಗಿರ್ಬೇಕು ಹಂಗ.
ಅದೃಷ್ಟವಂತಪ್ಪ ನೀನು. ಹೌದು, ಯಾಡ್ ಯಾಕೆ ಮಾಡ್ಕೊಂಡಿ ನೀನು?
ಫಸ್ಟ್ ಆಕಿ ಮಾಡ್ಕೊಂಡೆ, ಅಕ್ಕಿ ಹೊಟ್ಟಿಲಾರ್ದಪ್ಪ.
ಹಾ
ಡಾಕ್ಟರ್ ಹತ್ರ ಕರ್ಕೊಂಡು ಹೋದೆ.
ಹಾ ಹಾ
ಡಾಕ್ಟರ್ ಹೇಳ್ದ, ಏ ಇನ್ನು ಆರು ಅರವತ್ತು ತಿಂಗಳಿಗೆ ಇನ್ನು ಸನ್ಯಾಕ ಹೋಗ್ಬೇಡ, ಮುಟ್ಟ ಬೇಡ ಅಂದ.
ಹಾ ಹಾ
ಹ್ಞೂ ಮುಟ್ಟ ಬೇಡ ಅಂದ ಮಕ್ಳು ಎದ್ದು ದಸಕ್ಕೊಂದಂಗ ಆತಪ್ಪ.
ಹಾ
ಏನು ಮಾಡ್ಲಿ ಅಂತ ವಿಚಾರ ಮಾಡಿದೆ. ಮತ್ತ ಆರು ತಿಂಗಳು ಸುಮ್ಮನೆ ಹೆಂಗಿರೋದು?
ಹಾ ಏ ಹೆಂಡ್ರನ್ ಬಿಟ್ಟು ಇರಾಕತ್ತ ಯಾರು?
ಹ್ಞೂ, ಅದ್ರ ಬರೀ ಚಳಿಗಾಲಪ್ಪ.
ಅಯ್ಯಯ್ಯೋ,
ಅದಕ್ಕೆ ಏನ್ ಮಾಡಿದೆ, ಹಂಗ ಇನ್ನೊಂದು ಮದುವೆ ಆಗ್ಬಿಟ್ಟೆ.
ಓ ಶಬಾಷ್, ಹೋಗು.
ಹಾ
ಎರಡೆರಡು ಕೊಟ್ರಲ್ಲ ನಿನಗ, ನನಗ್ ಒಂದು ಕೊಡವಲ್ರು.
ಹ್ಮ್
ನನ್ನ ಹಣೆ ಬರ ಹೆಂಗಿರ್ಬೇಕಂತಿ?
ನೀನ ಪಂಜಿ ಹಾಕೊಂಡು ಅಂಗಿ ಹಾಕೊಂಡು ತಿರುಗಾಡಿದ್ರೆ ಯಾರು ನಿನ್ ಕನ್ಯಾ ಕೊಡ್ತಾರ? ಹೊಲದಾಗ ದುಡಿಯಬೇಕಾರ ಒಂದ್ ಪಂಚಿ ಗಿಂಜಿ ಹಾಕೊಂಡು ಹೊಲದಾಗ ದುಡಿಬೇಕಪ್ಪ.
ಹ್ಮ್
ಹೊರಗೆ ಹೊಂಟಿವಿ ಅಂದ್ರೆ ಪ್ಯಾಂಟ್ ಶರ್ಟ್ ಹಾಕೊಂಡು ಟಿಪ್ ಟಾಪ್ ಆಗಿ ಯಾ ಇಂಜಿನಿಯರ್ಗೆ ಇಂಜಿನಿಯರ್ ಬಂದಂಗ ಕಾಣ್ಬೇಕ.
ನೀ ಹೆಂಗ ಕಾಣಕತ್ತಿ ಈಗ?
ಅದಕ್ಕೆ ನನಗೆ ಎರಡು ಕನ್ಯೆ ಕೊಟ್ರು. ಬಾ, ನಿನ್ನ ಹಂಗಿದ್ರೆ ಎರಡಲ್ಲ ಒಂದು ಕೊಡಂಗಿಲ್ಲ. ಆ ಮೈ ಕೊನೆಗಿನ ಬಕ್ ಬರ್ಲೆ ಮನೆಗೆ ಸೋಯ್ತಾರೋ ಯಪ್ಪ.
ಹಂಗಾಗಿತ್ತು. ಏ ಈಗ ನಾವು ಒಂದು ನಿರ್ಧಾರ ಮಾಡ್ಕೊಂಡಿವಿ.
ಏನ್ ಮಾಡಿದಿ?
ಆ ಅವಾಗ ಹೇಳ್ಬಿಡ್ತೀನಿ, ಈಗ ನಾನಾ ಸುತ್ತ ಕೇಳ್ಬಿಡ್ತೀನಿ ಆ ಹುಡುಗಿಗೆ ಅಂತೇಳಿ.
ಹಾ ಹಾ ಹೌದಾ?
ಹ್ಞೂ ಒಂದು ಪಾಡಾತು, ಇಲ್ಲಾಂದ್ರೆ ನಮ್ಮ ಸಣ್ಣ ಮಾವನ್ ಕರ್ಕೊಂಡು ಆ ದೊಡ್ಡ ಮಾವಗ ಕೇಳಕ್ ಹೋಗ್ಬೇಕಂತ ಮಾಡಿವಿ ಮನಿಗೆ.
ಹ್ಮ್ ಹ್ಮ್
ಅವ ಸರಳ ಒಪ್ಕೊಂಡ ಚಲೋ ಆತು ದೋಸ್ತ.
ಹ್ಮ್ ಹ್ಮ್
ಇಲ್ಲ ಅಂದ್ರ ಗಟ್ಟು ಧೈರ್ಯ ಮಾಡಿ ನಮ್ಮ ಮಾವನ ಮಗಳನ್ನ ಹೊತ್ಕೊಂಡ ಬಂದ್ ಬಿಡ್ಬೇಕಂತ ಮಾಡೀನಿ.
ಹ್ಮ್
ಹೆಂಗಂತಿ?
ಹತ್ಕೊಂಡ್ ಬರ್ತೀಯ?
ಹ್ಮ್ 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 ನೀ ಸಪ್
ಹತ್ಕೊಂಬಾ ನೀನು. ಅದಕ್ಕೆ ಏನು ಸಪೋರ್ಟ್ ಬೈತಲ್ಲ ಬೈತಲ್ಲ ಸಪೋರ್ಟ್ ನಾ ಕೊಡ್ತೇನೆ. ಮುಂದೆ ಮುಂದೆ ಬೇಕಾದಾಗ ನಾ ನಾದನ್ ಸಪೋರ್ಟ್ ಏ ನಿನ್ ಬೆನ್ನ ಹಿಂದೆ ನಾದನ್ ಯಾಕೆ ಹೆದರ್ತೀನಿ ನೀನು?
ಸಪೋರ್ಟಿಂಗ್ ಮಾಡ್ತೀವಿ.
ಅವನ ಧಾಮ್ ಧುಮ್ ಅಂತ ಮದುವೆ ಮಾಡ್ಬಿಡ ಅವನ ಅಜ್ಜಿ.
ಯವ್ವ, ಇವೇನುವಾ ಕನ್ಯಾ ನೋಡೋದು ಬರೇ ಕೊಡ್ತೀವಂತಾರ, ಇಲ್ಲ ಅನ್ಸುತ್ ಬರ್ತೈತಿ. ಹಿಂಗಾದ್ರೆ ಹೆಂಗ್ ಬೇ?
ನೀ ಏನು ಚಿಂತೆ ಮಾಡಬೇಡ ತಮ್ಮ.
ನೀ ಚಿಂತೆ ಮಾಡ್ಬೇಡ ಅಂತೀವಿ. ನನ್ ವಾಗಾರೆಲ್ಲ ನಾಲ್ಕ ನಾಲ್ಕು ಹಡದಾರ, ಅವ್ರು ಕರ್ಕೊಂಡ್ ಬಂದಾಗ ಸಂಕಟಕ್ಕೆ.
ನೋಡಪ್ಪ, ಯಾವ್ದಕ್ಕಾದ್ರೂ ಕಾಲ ಕೂಡಿ ಬರ್ಬೇಕಂತ ನೋಡು. ನಿಮ್ ದೊಡ್ಡ ಮಾವ ಹೇಳ್ಕಂದಿನ, ಅವ ನಾನು ನೀನು ನಿಮ್ದ ಸಣ್ಣ ಮಾವನ ಮನಿಗ್ ಹೋಗೋಣ, ಅಲ್ಲೇ ಎಲ್ಲಾ ವಿಚಾರ ಮಾಡಕ್
ಹ್ಮ್ ಹ್ಮ್ ಮತ್ತ ಮೊನ್ನೆ ಹೇಳ್ ಕಳ್ಸ್ದಾಗ ಕೊಡಂಗಿಲ್ಲ ಅಂತ ಹೇಳ್ ಕಳ್ಸನಲ್ಲ, ಮತ್ತೇನ್ ಹೋಗೋದು?
ಹೇಳ್ತಾರ ತಮ್ಮ.
ಹ್ಮ್
ಮನಸ್ನ್ಯಾಗ ಬ್ಯಾರೆ ಇರ್ತೈತಿ. ಹೋಗಿ ಒಂದ್ ಮಾತ್ ಕೇಳೋಣಂತ. ನೀ ಅಟ್ಟಕ್ಕೆಲ್ಲ ಕೂಳ್ ಬಿಟ್ಟೆ, ನೀರ್ ಬಿಟ್ಟೆ, ದುಡಿತಿ ಹೊಲ್ದಾಗ ದನ ದುಡ್ದಂಗ್ ದುಡಿತಿದ್ದಿ, ಸರಿಯಾಗಿ ಕೂಳು ತಿನ್ನುವಲ್ಲಿ.
ಎಲ್ಲ ಬರೋಬರ್ ಐತಿವಾ. ಈಗ ನನ್ನ ವಾರ್ಯಾರು ಮಾಡ್ಕೊಂಡು ಬಂದಿರ್ತಾರ ನೋಡು, ಅವ್ರು ನೋಡೋಣ ಸಂಕಟ ಬೀಳ್ತೈತಿ, ಅವರು ಹೊಸೆ ಮಾಡವ್ರಲ್ಲ.
ಏನ್ ತಿಳ್ಕೊಳಕ್ ಹೋಗ್ಬೇಡ, ನಿನ್ಗೆಲ್ಲ ಒಳ್ಳೇದಾಗುತ್ತ.
ಆಯ್ತಳವ, ನೋಡಾಟ್ ನೋಡೋಣ. ಕಡೆಕ ಮತ್ತ ಸಣ್ಣ ಮಾವನ ಮಗಳನ್ನ ಕೇಳೋಣ, ನಾನ ಕೇಳ್ಬಿಡ್ತೀನಿ.
ಹ್ಮ್, ಅದನ್ನ ನಾನು ಹೇಳಿದ್ನೆ.
ಹ್ಮ್ ಅಷ್ಟ ಮಾಡೋಣ ತಡಿ. ಈಗ ದೊಡ್ಡ ಮಾವ ಬಂದಿಂದ ಹೇಳಂತ ಕಳ್ಸವ, ನಾ ಇಟ್ಟು ದಗದೈತಿ ಮಾಡ್ತೀನಿ.
ಇನ್ನು ದಗದಕ್ ಹೋಗೋಣ ನೀನು?
ಹ್ಞೂನವ.
ದೌಡ್ ಬಾರಪ್ಪ, ಅಲ್ಲೇ ಹೊಲ್ದಾಗ ಕುಂದರ್ಬೇಡ. ಬಸ್ ಬರ್ ಹೊತ್ತಂದ್ರ ಬಸ್ ಸ್ಟ್ಯಾಂಡ್ ಹೋಗ್ಬೇಕ್ ನಾ.
ಮಾಡ್ತಾನ ಅಂತ ಹೇಳಿ ತನ್ನ ಮಗಳ ಸಾಲಿ ಕಲ್ತಾಳ ಅಂತ ತಿಳ್ಕೊಂಡು ನಾ ಕೊಡುದಿಲ್ಲ ಅಂತಾನ.
ಅವ ನಿರ್ಧಾರನ ಮಾಡಿಬಿಟ್ಟಾನ, ಒಕ್ಕಲ್ತನದವ್ರಿಗೆ ನನ್ನ ಮಗಳು ಕೊಡುದಿಲ್ಲ ಅಂತ ಸ್ವಚ್ಛ ಹೇಳಿಬಿಟ್ಟ ನೋಡು.
ಇಷ್ಟನ್ನವ ಮೊದಲು ಯಾಕೆ ಮಾತು ಕೊಟ್ಟಿದ್ದ?
ಅಂದಿದ್ದ. ಅವಾಗ ಕಾಲ್ ಹಂಗಿತ್ತು, ಮನ್ಯಾಗ ನಿಮ್ಮ ಮಾವ ಇದ್ದ, ಎಲ್ಲಾನು ಚಂದ ಇತ್ತು. ನನ್ ಮಗಳು ಕೊಡ್ತೀನಿ ನನ್ ಮಗಳು ಕೊಡ್ತೀನಿ ಅಂತ ಬರ್ತಿದ್ದ. ಈಗ ಅವನು ಇಲ್ಲ, ಹಿಂದ ಮನ್ಯಾಗ ಹೇಳೋರಿಲ್ಲ ಕೇಳೋರಿಲ್ಲ. ಇದ ಒಂದ್ ನೆವ ಸಾಕು ನನ್ನ ಮಗಳು ಕಲ್ತಾಳ ಅಂತ ತಿಳ್ಕೊಂಡು ಹಠ ಹಿಡ್ಕೊಂಡು ಕುಂತಾನು.
ಅದನ್ನ ಪಕ್ಕ ಮಾಡ್ಕೊಳವ, ಇಲ್ಲ ಅಂದ್ರ ನಿನ್ನ ಮಗ ಕನ್ಯೆ ಸಿಗುದು ಬಹಳ ವಜ್ಜೈತಿ.
ಹಂಗ ಅನ್ನಕ್ ಹೋಗ್ಬೇಡಪ್ಪ, ಅವನಿಗೀಗ ವಯಸ್ಸು ಮುಗಿಯೋ ಹೊತ್ತು ಬಂದೈತಿ.
ಹಿಂಗಂದ್ರ ನಾಡ್ರಿ ಏನ್ ಮಲಿವ, ನಡಿ ನಾನು ಬರ್ತೀನಿ, ಕೇಳೇ ಬಿಡು ಒಟ್ಟವ ಏನಂತಾನ.
ಇವತ್ತ ಹೋಗಿ ಏನ್ ಅನ್ನೋದಕ್ ತಿಳ್ಕೊಂಡ್ ಬಂದ್ಬಿಡೋಣಂತ.
ಹಂಗಾರ ನಡಿಯವ. ಹೌದು, ನಿನ್ ಮಗ ಏನ
ಹಾ, ಇಲ್ಲೇ ತೋಟದಾಗ ಕೆಲ್ಸ ಮಾಡಾಕತ್ತಾನ.
ಹಂಗ್ರ ಹೇಳಿ ಕರ್ಕೊಂಡು ಹೋಗು ನಡಿಯಲ್ಲ.
ಹಾ, ಅಷ್ಟ ಮಾಡೋಣಪ್ಪ, ಹೋಗೇ ಬಿಡೋಣ ನಡಿ.
ಗೋಪಿ, ಮುಗಿತಲ್ಲ ನೀನು ದಗದ?
ಬಾ ಮಾವ, ದಗದ ಮುಗಿತಾವ? ಮುಗಿದಾಗದ ಅಯ್ಯೋ.
ನೀನು ದಗದ ಮುಗಿಯಂಗಿಲ್ಲಪ್ಪ. ಆತಾಳಪ್ಪ, ಅಂಗಿ ಹಾಕೊಂಡ್ ತಯಾರಾಗಿ ನಡಿಯಟ್ಟು.
ತಯಾರಾಗೋದು ಯಾಕೆ ಮಾವ?
ಯಾಕಂತ ಕೇಳ್ತಿಯಲ್ಲೋ, ನಿಮ್ ಸಣ್ಣ ಮಾವನ್ ಮನೆಗೆ ಹೋಗಿ ನಡಿ ಕನ್ಯಾ ಕೇಳಕ.
ಹಾ ಮಾವ, ಮತ್ತ ಅವ ಸಣ್ಣ ಮಾವ ಕನ್ಯಾ ಕೊಡುದಿಲ್ಲ ಅಂದಿದ್ದ, ಈಗ ಒಪ್ಕೊಂಡಾನ?
ಅಲ್ಲೇನು ಒಪ್ಕೊಂತಾನೋ? ಒಪ್ಸುದೈತಿ, ಅದ್ರ ಕತಿ ದ್ವಾಡ್ದೈತಿ. ಹೋಗು ನಡಿ ಅಲ್ಲಿ.
ನಾ ಏನ್ ಬಿಡಂಗಿಲ್ಲ, ಈಗ ಹೇಳಿಬಿಡ್ತೀನಿ. ನಾನು ಹಂಗ ವಿಚಾರ ಮಾಡಿದ್ ನೋಡು. ಕಡೆಕ ಆ ಮಾವನ್ ಮಗಳಿಗಾರ ಭೇಟಿ ಹಾಕಿ ಕೇಳ್ಬೇಕಂತ ಮಾಡಿದ್ ನಾನು. ಈಗ ಹೋಗೋದೈತಿ ಅಂದ್ರೆ ಭಾಳ ಚಲೋ ಅಂತ ಮಾವ.
ನಡಿ ಮತ್ತೆ ಹೋಗೋಣ ಈಗ.
ಆಯ್ತು ಆಯ್ತು, ಇದು ಕಡೆದ್ ಕೇಳೋಣ.
ಹಾ,
ಅವ್ ಕೊಳ್ಳಿಲ್ಲ ಒಂದ್ ಐತಿ ಅವ್ನ ಚಾರ್ಜ್.
ಏನ್ ಏನ್ ಮಾಡವ್ ನೀ ಅವನ್ನ?
ಅವ್ ಹೊತ್ಕೊಂಡು ಹೋಗ್ಬಿಡ್ತೀನಿ ಅವ್ನ ಮಗಳ.
ಏ ಹಂಗ ಮಾಡ್ಬೇಡ ಹೋ ಮಾರಾಯ, ಹೇಳಿ ಒಪ್ಸೋಣ ಅಂತ.
ವಾಪಸ್ ಹೋದಿಲ್ಲ ಆ ಆತಳ ಹಂಗಾರ.
ಒಪ್ಪಸ್ ನಾಳೆ ಹೇಳಿ ಹೋಗೋಣ ನಡಿ.
ಆತ್ ಬಿಡುವ, ಈಗ ಅಂಕರ್ ಸೆಕೆಂಡ್ ಇಯರ್ ಮುಗೀತ, ಮತ್ತ ಮುಂದೆ ಏನ್ ಮಾಡೋದು?
ಡಿಗ್ರಿ ಮಾಡೋದಪ್ಪ.
ಆತ ಯಾವ್ದ್ ಮಾಡ್ಬೇಕಂತ ಮಾಡಿ?
ಸೈನ್ಸ್ ಮಾಡ್ಬೇಕಂತ ಮಾಡಿನಪ್ಪಾಜಿ.
ಬಲ್ಲೆ ಮಗಳ, ನಿನ್ ಪರ್ಸೆಂಟೇಜಿಗೆ ನೀ ಸೈನ್ಸ ಮಾಡ್ಬೇಕ್ ಬಿಡು.
ಎಸ್.
ಆಯ್ತ್ ಬಿಡವ, ವ್ಯವಸ್ಥೆ ಮಾಡವ.
ನಮಸ್ಕಾರಪ್ಪ ಮಾವ, ಏನ ಜೋರ್ ಕುಂತಿಯಲ್ಲ ಮಗಳ ಕರ್ಕೊಂಡು ನೋಡ್ರಪ್ಪ.
ನಮಸ್ಕಾರಪ್ಪ ಸಾವ್ಕಾರ.
ನಮಸ್ಕಾರವ. ಯಾವ ಸಾವ್ಕಾರ ತಂದಿ?
ಮತ್ತೆ ಸಾವ್ಕಾರ ತರ್ತೀಯ ತಮ್ಮ? ನನ್ನ ತಮ್ಮ ಇಷ್ಟೆಲ್ಲ ಗಳಿಸಿ ದೊಡ್ಡ ಸಾವ್ಕಾರ ಆಗ್ಯಾನಂತ ಹೆಮ್ಮೆ ಪಡ್ತೀನಪ್ಪ ನಾನು.
ನಾನಲ್ವಾ ಸಾವ್ಕಾರ, ಅಲ್ಲಿ ನಿನ್ ಮಗ್ಲಿಂತಲ್ಲ ದೊಡ್ಡವ ಆತ ಸಾವ್ಕಾರ.
ಶಂಕರಪ್ಪ, ಯಾಕೋ ನಕಲಿ ಮಾಡಕತ್ತೇನು? ನಾ ಯಾ ದೊಡ್ಡ ಸಾವ್ಕಾರು, ನಿನ್ನಟ್ ಸಾವ್ಕಾರ ನನ್ನ
ಮಾವ, ನೀ ಸೌಕಾರ ನೀ ಸೌಕಾರ ಅಂತ ಯಾಕೆ ಬಡ್ದಾಡ್ತಿರಪ್ಪ? ನಮ್ಮ ಪಾಲಿಗೆ ನೀವು ಇಬ್ರು ಸೌಕಾರ. ಮೊದಲ ನಿನ್ನ ಮಗಳು ಕೊಡು ನನ್ ಸಾಕು.
ಏ ಗೋಪ್ಯ, ನನ್ ಮಗಳ ಸುದ್ದಿ ಬರ್ಬೇಡ ಅಂತ ಎಷ್ಟ್ ಸರಿ ಹೇಳಿ ನಿನಗ?
ನೀ ಎಲ್ಲ ಹೇಳ್ತಿ ಮಾವ, ಯಾಕ ನಮ್ಮ ಅಪ್ಪನೂ ಹೇಳ್ಸತ್ತ, ನಮ್ಮ ಅವನು ಹೇಳ್ತಾನ, ಯಾಕಿನ ನಾನು ಏನ್ ಅಂತೇಳಿ. ಮತ್ ನೀವು ಕೊಡ್ತೀನಿ ಕೊಡ್ತೀನಿ ಅಂತ ಯಾಕೆ ಕೊಡಂಗಿಲ್ಲ ಅಂತಿದ್ದಿ? ಬಿಡಂಗಿಲ್ಲ ನೋಡು. ಇವತ್ತು ನೀ ಮಗಳು ಕೊಡ್ತೀನಿ ಅನ್ನೋ ತನ ನಾ ಇಲ್ಲಿಂದ ಹೋಗುದ ಎಲ್ಲ. ನೋಡ್ದೆ ಮಾವ ನಿನ್ನ ಮಗಳನ್ನ? ಆ ಕಲ್ತಲ್ಲ ದಿಮಾಕ್ ದಿಮಾಕ್ ಆಕಿಗೆ ಶಟ್ಕೊಂಡು ಹೋದ್ಲು ನೋಡಪ್ಪ.
ಸಟ್ಕೊಂಡು ಹೋಗಿಲ್ಲ ತಮ್ಮ ಆಕಿ, ಮಾಡ್ಕೊಳ್ಳೋ ಗಂಡ ಬಂದಾನಲ್ಲ ಅಂತ ನಾಚಿಕೊಂಡು ಹೋಗೈತಿ ಹುಡುಗಿ.
ಇರುದಲ್ವಾ ಹೆಣ್ಮಕ್ಳ ನಾಚಿಕೆ ಸ್ವಭಾವ ಇರುದಲ್ಲ.
ಏನ ನೀನು ಹಂಗ ಮಾತಾಡ್ತಿಯಲ್ಲ? ಈಗ ಸುಮ್ನೆ ಅಕ್ಕನ್ ಕರ್ಕೊಂಡ್ ಬಂದಿ ಊಟ ಗಿಟ ಮಾಡ್ಕೊಂಡು ಊರ್ಗ್ ಹೋರಿ. ಈಗ ಮದ್ವಿಗಿದಿ ಸುದ್ದಿ ಏನ ತೆಗ್ಯಾಕ್ ಹೋಗ್ಬೇಡ್ರಿ ನೀವು.
ಇರ್ಲಿ ಬಿಡ ತಮ್ಮ, ಈಗ ಬಂದೀವಿ ಸ್ವಲ್ಪ ಸಿಟ್ಟಿಂದ ಮಾತಾಡ್ತಾನ. ಹೆಂಗ ಊಟ ಮಾಡ ಅಂತ ಹೇಳ್ಯಾನ, ಹೋಸರ್ ಕುಂತ ಊಟ ಮಾಡೋಣ, ಆಮೇಲೆ ಎಲ್ಲ ಮಾತಾಡಕ್ ಬರ್ತೈತಿ.
ಅಷ್ಟ್ ಮಾಡು ಬಾರೋ ಹಂಗ.
ಆತ ನಡೀಪ, ಊಟಾರ ಮಾಡಿಸ್ ನಡಿ ಮಾವ.
ಹಿಂಗ್ ಬರ್ರಿ ಅಕ್ಕ ದಾರಿಗೆ.
ನಿನಗೆ ದಾರಿ ತಗೊಂಡ ಬಂದೀನಿ, ಅವನ ಬೇರೆ ಆಯ್ತು. ನಡಿ ನಡಿ, ಊಟ ಅಂತ ಮಾಡ್ಸ ಕರ್ಕೊಂಡ್ ನಡಿ. ಮತ್ತೆ ಸಾವ್ಕಾರ ಆಗಂತೀರ ಅವ್ರು. ಮುಗೀತು ಮುಗೀತು, ಐತಿ ಐತಿ ನಿನ್ ಕತಿ.
ನೋಡ್ತಮ್ಮ ಶಂಕರು, ಅಕ್ಕಗ ಇಷ್ಟು ಕಾಡ್ಸೋದು ಚಲೋ ಅಲ್ಲ. ಯಾಕಂದ್ರ ನಾವು ಅಕ್ಕನ ಬೆನ್ನಿಗೆ ಬಿದ್ದವ್ರು. ಈಗ ನಾವ ಕೊಡ್ಲಿಕ್ಕ ಮತ್ತೆ ಯಾರು ಕೊಡ್ಬೇಕಪ್ಪ? ನೋಡು, ನನಗ ಮಕ್ಳಿದ್ರ ನಾ ಕೊಟ್ಟು ಬಿಡ್ತಿದ್ದೆ. ಈಗ ನಿನ್ನ ಮಗಳ ಮೊದಲು ಕೊಡ್ತೀವಿ ಅಂತ ಮಾತು ಕೊಟ್ಟದೈತಿ, ಕೊಟ್ಟು ಬಿಡಪ್ಪ, ಇಷ್ಟು ಕಾಡಿಸ್ಬೇಡ.
ಏನ ಅದು ನನಗೂ ಗೊತ್ತು. ಹುಡುಗರು ಮೊದ್ಲಿಗೆ ಸಣ್ಣ ಇದ್ವು, ನಾ ಏನೋ ಕೊಡ್ತೀನಿ ಅಂದಿದ್ದೆ. ಈಗ ಒಲ್ಲೆ ಅನ್ನ ಕುಂತಾಳ, ಸೈನ್ಸ್ ಬೇರೆ ಮಾಡ್ತೀನಿ ಅಂದಾಳ. ಮತ್ ಒತ್ತಾಯ ಮಾಡಿ ಮುಂದೆ ಅಕ್ಕಿಗೆ ಹೆಂಗ್ ಮದ್ವಿ ಮಾಡೋದು?
ಒತ್ತಾಯ ಮಾಡಕ್ ಬರುದಿಲ್ಲ ಅಂತ ಅನ್ನಕ್ ಹೋಗ್ಬೇಡ ತಮ್ಮ. ಒತ್ತಾಯ ಮಾಡೋದು ಬ್ಯಾಡ ಅಂತಾನೆ ಇಷ್ಟು ದಿವಸ ನಾನು ಸುಮ್ಮನೆ ಬಿಟ್ಟಿದ್ದು. ಒಡ ಹುಟ್ಟಿದ ತಮ್ಮನ ನೀನ ಕನ್ಯಾ ಕೊಡಂಗಿಲ್ಲ ಅಂದ್ರ ಮತ್ ಯಾರ್ ಕೊಡ್ತಾರಪ್ಪ, ನೀನ ಹೇಳು.
ಅದೆಲ್ಲ ವಿಚಾರ ಮಾಡೋ ಅವಶ್ಯಕತೆ ಇಲ್ಲಕ್ಕ, ನನ್ನ ಚಿಂತೆ ನನಗ.
ಹಿಂಗಂದ್ರೆ ಹೆಂಗ ಹೋತಮ್ಮ? ಅಕ್ಕನ ವಂಶನ ಬೆಳಿಬೇಕು ಅನ್ನೋದು ಆಸೆ ಇಲ್ಲ ನಮ್ಗ.
ಎನ್ನ ಕನ್ಯೆ ನೋಡಂದ್ರ ನಾನು ನೋಡ್ತೀನಿ, ನನಗ್ ಇದಕ್ ಮಾತ್ರ ಒತ್ತಾಯ ಮಾಡ್ಬೇಡ್ರಿ.
ತಮ್ಮ, ಎಷ್ಟು ಒದ್ದಾಡಿದ್ರು ಹಗ್ಗ ಹರಿಯಂಗಿಲ್ಲ, ಕೋಲ್ ಮುರಂಗಿಲ್ಲ ಅಂದಂಗಾತು. ಇನ್ನೇನ್ ಮಾಡೋದು ನೋಡ್ ಶಂಕ್ರು, ನಾವು ನಿನ್ ಹೇಳುವಷ್ಟು ಹೇಳಿವಪ್ಪ. ಅವನ ಹಣೆ ಬಾರಿ ಏನೈತಿ ಯಾರಿಗ್ ಗೊತ್ತು. ಒಟ್ಟ ಅವನ್ ಜವಾಬ್ದಾರಿ ನಿಂದ ನೋಡಪ್ಪ, ಕೈ ಮುಗಿದು ಕೇಳ್ಕೊಂತೀನಿ.
ಅಪ್ಪ, ನಾ ಹೇಳ್ತೇನೆ ನೋಡ, ಮತ್ತ ನಾ ಮಾತ್ರ ಮದ್ವೆ ಆಗುದಿಲ್ಲ.
ಅಲ್ವೇ, ನಾ ಅಂಬು ಕೊಟ್ಟು ನಿನ್ಗೆ ಇಷ್ಟೆಲ್ಲ ಯಾಕೆ ಕಲಿಸ್ತಿದ್ದೆ ನಾನು?
ಮತ್ತ ಅವ್ರೆಲ್ಲಾರು ಸೇರಿ ನಿನಗ ಅಷ್ಟ್ ಒತ್ತಾಯ ಮಾಡಾಕ್ ಕುಂತಾರಂತ.
ಅವ್ರು ಎಷ್ಟು ಒತ್ತಾಯ ಮಾಡಿದ್ರು ನಾನು ಅವ್ರಿಗೇನ್ ಹಣಿಯಂಗಿಲ್ಲ ತಗೋ.
ಅವ್ರ ಮಾತ್ ಕೇಳಿ ಲಗ್ನ ಮಾಡ್ಕೊಟ್ಟಿ, ನಾ ಕೇಳೋದಿಲ್ಲ ನೋಡ ಮತ್ತ.
ದಿವ್ಯಾ, ನೀ ತಲೆ ಕೆಡಿಸ್ಕೊಬೇಡ, ಒಟ್ ನಿನ್ನ ಡಾಕ್ಟರ್ ಮಾಡ್ತೀನಿ ಆತ.
ನೀ ಎಲ್ಲಾ ಅಂತೀಯಪ್ಪ, ನನಗ್ ಯಾಕ ಡೌಟ ಬರಾತೈತಿ.
ನಾ ಇಷ್ಟೆಲ್ಲ ಹೇಳಿದ್ರು ನನ್ ಮೇಲೆ ನೀ ಡೌಟ್ ಪಡ್ತೀಯ?
ಹೌದ್ ಮತ್ತ.
ಚೋ, ಅವ್ರಿಗೇನ್ ಹೇಳ್ ಕಳ್ಸ್ಬೇಕು ಹೇಳ್ ಕಳ್ಸ್ತೀನಿ, ಬಾ ನೀ ಮುಂದ.
ನಮಸ್ಕಾರ R M D channel ವೀಕ್ಷಕ ಅಭಿಮಾನಿ ದೇವರುಗಳಿಗೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಆಶೀರ್ವಾದ ನೀಡಿ, ಚಾನಲ್ ಅನ್ನ ಬೆಳೆಸಿ, ಕಲಾವಿದರನ್ನ ಉಳಿಸಿ. ನಮಸ್ಕಾರ.